ಕೃತಕ ಬುದ್ಧಿಮತ್ತೆ, ಯಂತ್ರ ಕಲಿಕೆ ಮತ್ತು ದತ್ತಾಂಶ ವಿಜ್ಞಾನ: ಭಾರತದಲ್ಲಿ ಅವುಗಳನ್ನು ಹೇಗೆ ಬಳಸಿಕೊಳ್ಳಲಾಗುತ್ತದೆ? ಭಾರತವು ವಿವಿಧ ವಲಯಗಳಲ್ಲಿ ಕೃತಕ ಬುದ್ಧಿಮತ್ತೆ ಎಐ, ಯಂತ್ರ ಕಲಿಕೆ ಮೆಲಿಲಿಟ ಮತ್ತು ದತ್ತಾಂಶ ವಿಜ್ಞಾನವನ್ನು ಅಳವಡಿಸಿಕೊಳ್ಳುವ ಪ್ರಮುಖ ರಾಷ್ಟ್ರಗಳಲ್ಲಿ ಒಂದಾಗಿ ಹೊರಹೊಮ್ಮಿದೆ. ಈ ತಂತ್ರಜ್ಞಾನಗಳು ನಾವೀನ್ಯತೆಗೆ ಚಾಲನೆ ನೀಡುತ್ತಿವೆ, ಸೇವೆಗಳನ್ನು ಸುಧಾರಿಸುತ್ತಿವೆ ಮತ್ತು ಹೊಸ ಆರ್ಥಿಕ ಅವಕಾಶಗಳನ್ನು ಸೃಷ್ಟಿಸುತ್ತಿವೆ. ಒಂದು. ಭಾರತದಲ್ಲಿ ಕೃತಕ ಬುದ್ಧಿಮತ್ತೆ ಎಐ ಪ್ರಕ್ರಿಯೆಗಳನ್ನು ಸ್ವಯಂಚಾಲಿತಗೊಳಿಸಲು, ಗ್ರಾಹಕರ ಅನುಭವಗಳನ್ನು ಹೆಚ್ಚಿಸಲು ಮತ್ತು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಭಾರತದ ಬಹು ಕೈಗಾರಿಕೆಗಳಲ್ಲಿ ಎಐ ಅನ್ನು ಬಳಸಲಾಗುತ್ತಿದೆ. ಆರೋಗ್ಯ ರಕ್ಷಣೆ: ಆರಂಭಿಕ ರೋಗ ಪತ್ತೆ, ರೋಗನಿರ್ಣಯ ಚಿತ್ರಣ, ಔಷಧ ಆವಿಷ್ಕಾರ ಮತ್ತು ವೈಯಕ್ತಿಕಗೊಳಿಸಿದ ಚಿಕಿತ್ಸಾ ಯೋಜನೆಗಳಲ್ಲಿ ಎಐ ಸಹಾಯ ಮಾಡುತ್ತದೆ. ನೀಲಾಮಿ ಮತ್ತು ಕೊರೆ ಡಾಟ್ ಎಐ ನಂತಹ ಕಂಪನಿಗಳು ಗಮನಾರ್ಹ ಉದಾಹರಣೆಗಳಾಗಿವೆ. ಕೃಷಿ: ಕ್ರಾಪಿನ್ ಮತ್ತು ದೇಹಾಟ್ ನಂತಹ ವೇದಿಕೆಗಳ ಮೂಲಕ ಹವಾಮಾನ ಮುನ್ಸೂಚನೆಗಳು, ಬೆಳೆ ಆರೋಗ್ಯ ಮೇಲ್ವಿಚಾರಣೆ ಮತ್ತು ಸ್ಮಾರ್ಟ್ ನೀರಾವರಿ ಪರಿಹಾರಗಳನ್ನು ಒದಗಿಸುವ ಮೂಲಕ ಎಐ ರೈತರಿಗೆ ಸಹಾಯ ಮಾಡುತ್ತಿದೆ. ಶಿಕ್ಷಣ: ಬೈಜೂಸ್ ನಂತಹ ವೈಯಕ್ತಿಕಗೊಳಿಸಿದ ಕಲಿಕಾ ವೇದಿಕೆಗಳು ವಿದ್ಯಾರ್ಥಿಗಳ ಕಲಿಕೆಯ ವೇಗ ಮತ್ತು ಶೈಲಿಗಳಿಗೆ ಅನುಗುಣವಾಗಿ ವಿಷಯವನ್ನು ಹೊಂದಿಕೊಳ್ಳಲು ಎಐ ಅನ್ನು ಬಳಸುತ್ತವೆ. ಆಡಳಿತ: ಸಂಚಾರ ನಿರ್ವಹಣೆ, ಅಪರಾಧ ಮುನ್ಸೂಚನೆ ಮತ್ತು ಸಾರ್ವಜನಿಕ ಸೇವಾ ವಿತರಣೆಯಂತಹ ಸಾರ್ವಜನಿಕ ಕಲ್ಯಾಣಕ್ಕಾಗಿ ಎಐ ಆಧಾರಿತ ಪರಿಹಾರಗಳನ್ನು ಉತ್ತೇಜಿಸಲು ಭಾರತ ಸರ್ಕಾರವು ಎಲ್ಲರಿಗೂ ಎಐ ನಂತಹ ಕಾರ್ಯಕ್ರಮಗಳನ್ನು ಮತ್ತು ನೈಟಿ ಆಯೋಗ್ ಅಡಿಯಲ್ಲಿ ಉಪಕ್ರಮಗಳನ್ನು ಪ್ರಾರಂಭಿಸಿತು. ಎರಡು. ಭಾರತದಲ್ಲಿ ಯಂತ್ರ ಕಲಿಕೆ ಮೆಲಿಲಿಟ ಎಐ ನ ಉಪವಿಭಾಗವಾದ ಯಂತ್ರ ಕಲಿಕೆ, ಸ್ಪಷ್ಟ ಪ್ರೋಗ್ರಾಮಿಂಗ್ ಇಲ್ಲದೆ ಅನುಭವದಿಂದ ಕಲಿಯಲು ಮತ್ತು ಸುಧಾರಿಸಲು ವ್ಯವಸ್ಥೆಗಳನ್ನು ಶಕ್ತಗೊಳಿಸುತ್ತದೆ. ಇದನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ. ಹಣಕಾಸು ಸೇವೆಗಳು: ಬ್ಯಾಂಕುಗಳು ಮತ್ತು ಫಿನ್ಟೆಕ್ ಕಂಪನಿಗಳು ವಂಚನೆ ಪತ್ತೆ, ಕ್ರೆಡಿಟ್ ಸ್ಕೋರಿಂಗ್ ಮತ್ತು ಗ್ರಾಹಕ ಸೇವಾ ಚಾಟ್ಬಾಟ್ಗಳಿಗಾಗಿ ಮೆಲಿಲಿಟ ಅನ್ನು ಬಳಸುತ್ತವೆ. ಉದಾ: ಐಸಿಐಸಿಐ ಬ್ಯಾಂಕಿನ ಐಪಾಲ್. ಇ-ಕಾಮರ್ಸ್ ಮತ್ತು ಚಿಲ್ಲರೆ ವ್ಯಾಪಾರ: ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ ಇಂಡಿಯಾದಂತಹ ಕಂಪನಿಗಳು ವೈಯಕ್ತಿಕಗೊಳಿಸಿದ ಶಾಪಿಂಗ್ ಅನುಭವಗಳು, ಶಿಫಾರಸು ಎಂಜಿನ್ಗಳು ಮತ್ತು ದಾಸ್ತಾನು ನಿರ್ವಹಣೆಯನ್ನು ನೀಡಲು ಮೆಲಿಲಿಟ ಅನ್ನು ಬಳಸುತ್ತವೆ.
ಸಾರಿಗೆ ಮತ್ತು ಚಲನಶೀಲತೆ. ಓಲಾ ಮತ್ತು ಉಬರ್ ಡೈನಾಮಿಕ್ ಬೆಲೆ ನಿಗದಿ, ಮಾರ್ಗ ಆಪ್ಟಿಮೈಸೇಶನ್ ಮತ್ತು ಭವಿಷ್ಯಸೂಚಕ ಬೇಡಿಕೆ ಮಾದರಿಗಳ ಆಧಾರದ ಮೇಲೆ ಚಾಲಕ ಹಂಚಿಕೆಗಾಗಿ ಮೆಲಿಲಿಟಾ ಅನ್ನು ಬಳಸುತ್ತವೆ. ಸ್ಟಾರ್ಟ್ಅಪ್ಗಳು. ಭಾಷಾ ಅನುವಾದದಿಂದ ಸೈಬರ್ ಸುರಕ್ಷತೆಯವರೆಗಿನ ಅಪ್ಲಿಕೇಶನ್ಗಳಲ್ಲಿ ಕಾರ್ಯನಿರ್ವಹಿಸುವ ಉತ್ಕರ್ಷಗೊಳ್ಳುತ್ತಿರುವ ಮೆಲಿಲಿಟಾ ಸ್ಟಾರ್ಟ್ಅಪ್ ಪರಿಸರ ವ್ಯವಸ್ಥೆಯನ್ನು ಭಾರತ ಹೊಂದಿದೆ. ಮೂರು. ಭಾರತದಲ್ಲಿ ಡೇಟಾ ಸೈನ್ಸ್ ನಿರ್ಧಾರ ತೆಗೆದುಕೊಳ್ಳುವಿಕೆಗಾಗಿ ದೊಡ್ಡ ಪ್ರಮಾಣದ ಡೇಟಾವನ್ನು ಅರ್ಥೈಸಲು ಮತ್ತು ಬಳಸಲು ಸಂಸ್ಥೆಗಳು ಸಹಾಯ ಮಾಡುವಲ್ಲಿ ಡೇಟಾ ಸೈನ್ಸ್ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ದೂರ ಸಂಪರ್ಕ. ರಿಲಯನ್ಸ್ ಜಿಯೋದಂತಹ ಕಂಪನಿಗಳು ಗ್ರಾಹಕರ ವಿಭಜನೆ, ಮಂಥನ ಭವಿಷ್ಯ ಮತ್ತು ನೆಟ್ವರ್ಕ್ ಆಪ್ಟಿಮೈಸೇಶನ್ಗಾಗಿ ಡೇಟಾ ವಿಜ್ಞಾನವನ್ನು ಬಳಸುತ್ತವೆ. ಮನರಂಜನೆ ಮತ್ತು ಮಾಧ್ಯಮ. ಹಾಟ್ಸ್ಟಾರ್ ಮತ್ತು ನೆಟ್ಫ್ಲಿಕ್ಸ್ ಇಂಡಿಯಾದಂತಹ ವೇದಿಕೆಗಳು ವಿಷಯವನ್ನು ಶಿಫಾರಸು ಮಾಡಲು ಮತ್ತು ಬಳಕೆದಾರರ ತೊಡಗಿಸಿಕೊಳ್ಳುವಿಕೆಯನ್ನು ಅತ್ಯುತ್ತಮವಾಗಿಸಲು ಡೇಟಾ ವಿಶ್ಲೇಷಣೆಯನ್ನು ಬಳಸಿಕೊಳ್ಳುತ್ತವೆ. ಸಾರ್ವಜನಿಕ ವಲಯ, ಸಂಚಾರ ನಿರ್ವಹಣೆ. ನಗರ ಯೋಜನೆ ಮತ್ತು ಸಂಪನ್ಮೂಲ ಹಂಚಿಕೆಗಾಗಿ ಸ್ಮಾರ್ಟ್ ಸಿಟಿ ಯೋಜನೆಗಳಲ್ಲಿ ಡೇಟಾ ವಿಜ್ಞಾನವನ್ನು ಬಳಸಲಾಗುತ್ತಿದೆ. ಆರೋಗ್ಯ ವಿಶ್ಲೇಷಣೆ. ರೋಗ ಹರಡುವಿಕೆಯನ್ನು ಊಹಿಸಲು ಮತ್ತು ಆಸ್ಪತ್ರೆ ಕಾರ್ಯಾಚರಣೆಗಳನ್ನು ಸುಧಾರಿಸಲು ಡೇಟಾ ವಿಜ್ಞಾನ ಮಾದರಿಗಳು ಸಹಾಯ ಮಾಡುತ್ತವೆ. ಸರ್ಕಾರ ಮತ್ತು ಖಾಸಗಿ ವಲಯದ ಬೆಂಬಲ ಭಾರತ ಸರ್ಕಾರವು ಎಐ, ಮೆಲಿಲಿಟಾ ಮತ್ತು ಡೇಟಾ ಸೈನ್ಸ್ ಅನ್ನು ಭವಿಷ್ಯಕ್ಕಾಗಿ ಕಾರ್ಯತಂತ್ರದ ತಂತ್ರಜ್ಞಾನಗಳಾಗಿ ಗುರುತಿಸಿದೆ.